ಆಮೇಲೆ ಬೇರೆ ಬೇರೆ ಒಗಟುಗಳು, ಇವೆಲ್ಲವನ್ನು ನೋಡಿದಾಗ ಭಾಷೆ ಆಗಿರುತ್ತೆ. ಹಾಗಾಗಿ ತಮಾಷೆ ಅಂತಕ್ಕಂಥದ್ದು ಎಲ್ಲಿ ಹೇಗೆ ಬರುತ್ತೆ, ಹೇಗೆ ಉಟ್ಕೊಳ್ಳುತ್ತೆ ಅಂತ ಹೇಳಿ ಕೊನೆಯದಾಗ ಒಂದು ಮಾತನ್ನ, ಎಷ್ಟೊತ್ತಿದೆ ಟೈಮಿನ? ಟೈಮ್ ಎಷ್ಟೊತ್ತಿದೆ? ಮುಗಿಸ್ಬೇಕಾ?
ಇಲ್ಲ, ಮಾತಾಡಿ ಸರ್.
ಮೆಲ್ಲಗೆ ಹೇಳಿದ್ರೆ ಅನುಮಾನನೇ ಅದು. ಕ್ಲೋಸ್ ಮಾಡಿ ಸರ್, ಕ್ಲೋಸ್ ಮಾಡಿ ಸರ್ ಅಂತ ಕೇಳಿಸುತ್ತೆ ನನಗೆ. ಅದಾಯ್ತು. ನಾನು ಒಂದ್ಸತಿ MLA ಆಗಿದ್ದಾಗ ಒಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿ ಬಂತು ಗುಲ್ಬರ್ಗಾದಲ್ಲಿ. ಗುಲ್ಬರ್ಗ ಭಾಷೆನೇ ಬೇರೆ, ನಮ್ಮ ಭಾಷೆನೇ ಬೇರೆ, ನಿಮಗೆ ಗೊತ್ತಿರ್ಬೇಕಲ್ಲ. ಅದ್ಭುತವಾದದ್ದು ನಡೆದ ಘಟನೆ. ನಾನು ಅವಾಗ MLA. ಅಲ್ಲಿಗೆ ಚಲುವರಾಯ ಸ್ವಾಮಿ ಅನ್ನೋರು ನಮ್ಮ ಕಡೆಯವರೊಬ್ರು ಗೊತ್ತಿರ್ಬೋದು, ವೈಸ್ ಚಾನ್ಸಲರ್ ಆಗಿದ್ರು, ಗುಲ್ಬರ್ಗಾದಲ್ಲಿ ವೈಸ್ ಚಾನ್ಸಲರ್ ಆಗಿದ್ರು. ಆಗ ನನ್ನ ಪರಿಚಯದಿಂದ ಅಲ್ಲಿಂದ ಫೋನ್ ಮಾಡಿ, ನಮ್ದೊಂದು ನಾಟಕೋತ್ಸವ ಇದೆ ಚಂದ್ರು, ನೀವು ಬರಬೇಕು, ದಯಮಾಡಿ ಹೆಂಗಾದ್ರೂ ಮಾಡಿ ಬನ್ನಿ, MLA ಬೇರೆ ಆಗಿದ್ರೆ ನಾಟಕದವ್ರು ನೀವು ಬರಲೇಬೇಕು ಅಂತ. ನಾವು ಬರ್ತೀನಿ ಸರ್, ಒಪ್ಕೊಳ್ಳ. ಹೇಗೆ ಬರ್ತೀರ ಅಂದ್ರೆ, ನಂದೇ ಒಂದು ಕಾರ್ ಇದೆ, ನನ್ನ ಅಂಬಾಸಿಡರ್ ಕಾರ್ ಇದೆ, ಮಾಡ್ಕೊಂಡ್ ಬರ್ತೀನಿ ಅಂತ ಜಂಪ್ ಮಾಡಿ ಹೇಳ್ಬಿಡ್ತೀನಿ. ಹೊರಟೋದೆ ಬಹಳ ಪ್ರೀತಿಯಿಂದ. ಅದು ಅವಾಗ ಗುಲ್ಬರ್ಗ ಯೂನಿವರ್ಸಿಟಿಲಿ ಇದ್ದಿದ್ದು ಎಲ್ಲಾ ಬಾಗಿಲುಗಳು ಕೂಡ ಅರ್ಧ ಚೌರದಲ್ಲಿ ಇತ್ತ, ಚೌರ ಮಾಡೋರ ಅಂಗಡಿಲಿ ಇರ್ತಾವಲ್ಲ ಬಾಗಿಲು, ಅರ್ಧ ಅರ್ಧ ಓಪನ್ ಮಾಡಿದ್ರೆ ನಿಂಗೆ ವಾಪಸ್ ಬರ್ತಿತ್ತು, ಆ ತರದ ಬಾಗಿಲುಗಳಿತ್ತು ಮಹಾರಾಜರ ಕಾಲದ್ದದು. ಅವರು ಡ್ರೆಸ್ಸು ಹಂಗೆ ಹಾಕೋತಿದ್ರು ಜವಾನ್ರು. ನಾನು ಹೋದ ತಕ್ಷಣ ಮುಖ್ಯಮಂತ್ರಿ ಚಂದ್ರು ಬಂತು ಅಂತ ತಪ್ಕೊಂಡ ಅವ್ನ ಜವಾನ, ಅವನಿಗೆ ಜವಾನನಿಗೆ ಅವ್ರು ಬಂದು ತಪ್ಕೊಂಡು ಕರ್ಕೊಂಡು ಹೋಗಿ ವೈಸ್ ಚಾನ್ಸಲರ್ ಹತ್ರ ಹೋದ್ರು. ಅವ್ರು, ನಮಸ್ಕಾರ ಸರ್, ನಮಸ್ಕಾರ ಸರ್, ಏನ್ ಚಂದ್ರು, ಬಹಳ ದಿವಸ ಆಗೋಯ್ತು, ನೀವು ಯೂನಿವರ್ಸಿಟಿ ನೋಡಿದ್ದೆ, ಹಾಗೆ ಹೀಗೆ, ಬಹಳ ಸಂತೋಷ. ಇವತ್ತು ಸಾಯಂಕಾಲ ಒಂದು ನಾಟಕೋತ್ಸವ ಇದೆ, ಅದಕ್ಕೆ ನೀವು ಉದ್ಘಾಟಕರು, ನಾನು ಬರ್ತೀನಿ, ಆದ್ರೆ ನನಗೊಂದು ಸಿಂಡಿಕೇಟ್ ಮೀಟಿಂಗ್ ಇದೆ, ನಾನು ಲೇಟಾಗಿ ಬರ್ತೀನಿ, ನೀವು ನಮ್ಮ ಪ್ರೊಫೆಸರ್ಗಳ ಜೊತೆ ಹೋಗ್ಬಿಡಿ. ಯಾರು ಪ್ರೊಫೆಸರ್? ಕಲ್ಚರಲ್ ಇನ್ಚಾರ್ಜ್ ಪ್ರೊಫೆಸರ್ ಅಂದ್ರು. ಏನವ್ರ ಹೆಸರು ಅಂತ. ಸರಿ, ನನಗೆ ಸಂತೋಷ ಆಯ್ತು. ಏನ್ ಅವ್ರ ಹೆಸರು ಅಂದ್ರು. ಅವ್ರ ಹೆಸರು ಏನು ಅಂತ, ಪ್ರೊಫೆಸರ್ ಕುಂಡಿ ಅಂದ್ರು. ಇನ್ನೊಂದ್ಸತಿ ಹೇಳಿ ಸರ್ ಅಂತ ಅಂದೆ. ನಂಗೆ ಸ್ವಲ್ಪ ಅರ್ಥ ಆಗಿಲ್ಲ. ಪ್ರೊಫೆಸರ್ ಕುಂಡಿ ಅಂತ. ಓ, ನಿಮ್ಮಲ್ಲಿ ಕುಂಡಿ ಅಂತ ಎಲ್ಲ ಇದೆಯೋ? ಉಳ್ಳಾಗಡ್ಡೆ ಕೇಳಿದ್ದೆ, ಮೆಣಸಿನ್ಕಾಯಿ ಕೇಳಿದ್ದೆ, ಆಲೂಗಡ್ಡೆ ಕೇಳಿದ್ದೆ, ಕುಂಡಿ ಕೇಳಿರ್ಲಿಲ್ಲ. ಯಾಕೆ ಕುಂಡಿ ಕುಂಡಿ ಅಂತ ಎಲ್ಲ ಹೇಳಿ. ಕುಂಡಿ ನಮ್ ಕಡೆ ಕುಂಡಿ ಅನ್ನೋದು ಬಹಳ ತಪ್ಪಾಗುತ್ತೆ ಹೇಳಕ್ಕೆ, ಅದು ಆಗಾಗ್ಗೆ ಹೇಳಕ್ಕಾಗಲ್ಲ. ಅಲ್ಲಿ ಹೆಸರೇ ಇಟ್ಕೊಂಡವ್ರು ನನಗೇನಾಗಬೇಕಾಗಿದೆ? ಓ, ಚೆನ್ನಾಗಿದ್ದಾರೆ ಕುಂಡಿ ಅವರು, very good, very good, Professor ಕುಂಡಿ ಅವರು ಇದಾರ ಅಂತ ನಾನು ಎರಡು ಮೂರು ಸತಿ ಕೇಳಿ, ಈಗ ಏನ್ ಮಾಡ್ಬೇಕು ನಾನು? ಆ ಕುಂಡಿ ಅವರು ನಿಮ್ ಜೊತೆ ಬರ್ತಾರೆ ಅಂದ್ರು. ಓ, ನನ್ ಜೊತೆ ಕುಂಡಿ ಬರ್ತದೆ, ಒಳ್ಳೇದು, ಕಳಿಸ್ಕೊಡಿ ಕಳಿಸ್ಕೊಡಿ ಅಂತ ಅಂದೆ. ಆಮೇಲೆ ಅವ್ರು ಕುಂಡಿ ಹತ್ರ ಹೋಗ್ಬೇಕಲ್ಲ, ಇವ್ನು ಕರ್ಕೊಂಡು ಹೋಗ್ಬಿಟ್ಟ. ಅದು ಮನಃಶಾಸ್ತ್ರಜ್ಞ ಪ್ರೊಫೆಸರ್ ಕುಂಡಿ ಅಂತ ಇತ್ತು. ನಾನು ಒಳಗೋಗ್ಬೇಕಲ್ಲ, ಇದನ್ನ ನಮ್ಮೂರ್ ಕಡೆ ಹೇಳ್ಕೊಳಕ್ಕಾಗಲ್ವ ಈ ಹೆಸರನ್ನ? ಒಳಗೆ ಬಾಗಿಲು ತಕೊಂಡು, ನಮಸ್ಕಾರ ಪ್ರೊಫೆಸರ್ ಕುಂಡಿ ಅವರೇ ಅಂದೆ. ಕುಂಡಿನೇ ಕಾಣಿಸ್ತಾ ಇದೆ ಅಲ್ಲಿ. ಆ ಚೇರಿಂದ ಕನ್ನಡಕ ಬಿದ್ದು ಹೋಗ್ಬಿಟ್ಟು ಬಗ್ಗುಬಿಟ್ಟಿದಾನ ಆ ಮನುಷ್ಯ ತಗೊಳಕ್ಕೆ. ನಾನು ಅವಾಗ ಬಾಗಿಲು ತೆಗೆದಿದ್ದೀನಿ, ನಮಸ್ಕಾರ ಕುಂಡಿಯವರೇ, ದರ್ಶನ ಆಯ್ತು ಹೇಳಿ ಮೇಲೆ. ಮಖ ದರ್ಶನ ಆಗಲೇ ಇಲ್ಲ. ಪರಿಸ್ಥಿತಿ ನೋಡಿ, ಅದೇ ದರ್ಶನ ಆಗಿದ್ದು. ದರ್ಶನ ಆಯ್ತು ಹೇಳಿ ಮೇಲೆ. ಇನ್ನೇನು ಊರಲ್ಲಿ ನಮಗಿನ್ನೇನಾಗುತ್ತೆ? ಆಮೇಲೆ ಮಕ ಬಂತು ಮೇಲ್ಗಡೆಗೆ. ನಾನು ಏನ್ ಸ್ವಾಮಿ ಕುಂಡಿಯವರೇ ಸಮಾಚಾರ, ಯಾಕೆ ಕೆಳಗೋಗ್ಬಿಟ್ಟಿದ್ರಲ್ಲ ಅಂದ್ರೆ, ಕನ್ನಡಕ ಬಿದ್ದೋಗಿತ್ತು ತಾವು. ಆದ್ರಿಂದಲೇ ನಿಜವಾದ ದರ್ಶನ ಆಯ್ತು ನನಗೆ, ಏನ್ ಬೇಜಾರಿಲ್ಲ ಬಿಡಿ, ತೊಂದ್ರೆ ಇಲ್ಲ ಅಂತ ಹೇಳಿದೆ. ಕೂತ್ಕೊಂಡು ಮಾತಾಡಿದ್ಮೇಲೆ ಸರಿ ಅವ್ರು ಆಮೇಲೆ ಬರ್ತಾರೆ, ನೀವು ಸ್ವಲ್ಪ ಬೇಗ ನಾವು ನೀವು ಹೋಗ್ಬಿಡೋಣ, ಹೆಂಗ್ ಹೋಗೋಣ, ನಮ್ ಕಾರಲ್ಲಿ ಹೋಗೋಣ ಬನ್ನಿ ಅಂತ ಅವರು ಕಾರಲ್ಲಿ ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂತ ಅಂದ್ರು. ಹೋಗೋಣ. ಆಮೇಲೆ ಇನ್ನೊಬ್ರು ಅಸಿಸ್ಟೆಂಟ್ ಕಲ್ಚರಲ್ ಆಫೀಸರ್ ಇದ್ದಾರೆ, ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ. ಸರಿ, ಅವ್ರು ಯಾರು ಸರ್? ಮೆಣಸಿನಕಾಯಿ ಅಸಿಸ್ಟೆಂಟ್ ಪ್ರೊಫೆಸರ್ ಮೆಣಸಿನಕಾಯಿ. ಸೊ ಹೋಗ್ತಿರೋದು ಯಾರು? ಕುಂಡಿ, ಅದ್ರ ಜೊತೆ ಮೆಣಸಿನಕಾಯಿ ಕರ್ಕೊಂಡು ಹೋಗ್ತಿರೋದು ನನ್ನ. ಏನ್ ಮಾಡಕ್ ಕರ್ಕೊಂಡು ಹೋಗ್ತಿದ್ದಾರೆ ಇವರು ಅಂತ ನನಗೆ ಭಯ ಹತ್ಕೊಂಡ್ಬಿಡ್ತು. ಇವಾಗ ನನ್ನ ಕುಂಡಿ ಬಗ್ಗೆ ನನಗೆ ಅನುಮಾನ ಬಂದ್ಬಿಡ್ತು, ಹೆಚ್ಚು ಕಡಿಮೆ ಆಗುತ್ತೆ ನಾನು. ಆಮೇಲೆ ಕಾರಲ್ಲಿ ಹೋಗ್ತಿದ್ರೆ ಆ ಕಾರ್ ಮುಂದೆ ಹೋಗಿ ಕೆಟ್ಟೋಯ್ತು, 3-4 ಕಿಲೋಮೀಟರ್ ದೂರದಲ್ಲಿ ಕಾರ್ ಕೆಟ್ಟೋಯ್ತು. ಅದೇ ಹಳೆ ಕಾರು. ಏನ್ ಚಂದ್ರು ಹಿಂಗಾಗೋಗ್ಬಿಡ್ತಂದ್ರೆ, ಸರ್ ದರ್ಶನನೇ ಕುಂಡಿ ಆಗಿದೆ, ಮೆಣಸಿನ್ಕಾಯಿ ಜೊತೆಲಿದ್ದೀರಾ, ಇನ್ನೇನು ಅದಕ್ಕಿಂತ ಹೆಚ್ಚು ಅಪಾಯ ಆಗಕ್ಕೆ ಸಾಧ್ಯ ಇಲ್ಲ. ಲಾರಿ ಬಂದ್ರು ಹೋಗೋಣ, ಎಂಟದ ಲಾರಿ ಬಂದ್ರು ಹೋಗೋಣ, ತೊಂದ್ರೆ ಇಲ್ಲ ಅಂತ ನಾನು ತಮಾಷೆ ಮಾಡ್ಕೊಂಡು ಕರೆದೆ. ಇಲ್ಲ, ಇಲ್ಲೊಂದು ಕೆಂಪಸ್ ಬರುತ್ತೆ, ಕೆಂಪಸ್ ಬಸ್ಸು ಅಂದ್ರೆ KSRTC bus ಬರುತ್ತೆ ಅದು. ಹಾ ಸರಿ, ಅದ್ರಲ್ಲಿ ಹೋಗೋಣ ಬನ್ನಿ ಹೋಗೋಣ. ಅಲ್ಲಿ ನಿಲ್ಸೋವಾಗ ಆ ಕಂಡಕ್ಟರ್ ಖುಷಿಯೋ ಖುಷಿ, ಮುಖ್ಯಮಂತ್ರಿ ಚಂದ್ರು ಬನ್ನಿ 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 ಮುಖ್ಯಮಂತ್ರಿ ಅಂತ ಕರ್ದ. ಒಳಗೆ ಸುಮ್ಮನಾಗಿ ಹೋಗ್ಬೋದಾಗಿತ್ತು. ಆಮೇಲೆ ಇನ್ನೊಂದು 10 ಕಿಲೋಮೀಟರ್ ಇದೆ ದೂರ, ಒಳಗೆ ಹತ್ಕೋಬೇಕಾದ್ರೆ ಇದು ಟಿಕೆಟು ಅಂತ ಅಂತಂದಾಗ ನಾನು ಹೇಳಿದೆ, ನಾನು MLA, ನನಗೆ ಪಾಸ್ ಇದೆ, ಟಿಕೆಟ್ ನನಗೆ ತಗೋಬೇಡಿ, ಟಿಕೆಟ್ ಅಲ್ಲಿಗೆ ತಗೊಳ್ಳಿ. ಅದಕ್ಕೆ ಅವರು ಪ್ರೊಫೆಸರ್ ಕುಂಡಿ ಅವರು ಅಂಡಿಗೆರೆ ಟಿಕೆಟ್ ಅಂದ್ರು. ಊರ ಹೆಸರು ಅಂಡಿಗೆ. ಏನ್ ಚೆನ್ನಾಗಿದೆ ಲೆಕ್ಕ ಹಾಕೊಳ್ಳಿ ಸರ್, ಇವತ್ತು ಇದೆ ಅದು. ಪ್ರೊಫೆಸರ್ ಮೆಣಸಿನಕಾಯಿ ಕುಂಡಿ ಅವರು ಅಂಡಿ ಕರ್ಕೊಂಡು ಹೋಗ್ತಾವ್ರೆ, ಚಂದ್ರನ್ ಕರ್ಕೊಂಡು ಹೋಗ್ತಾವ್ರೆ ಜೊತೆ ಅವರು. ನನಗೆ ಗಾಬರಿ ಆಗೋಯ್ತು. ಅಲ್ಲಿ ಹೋಗಿ ಇಳಿದ್ರೆ ಇದೇ ತರ ಹಳ್ಳಿ ಜನ ಸೇರಿದ್ರು. ಅವತ್ತು ಇಡೀ ಭಾಷಣ ಪ್ರೊಫೆಸರ್ ಕುಂಡಿ, ಮೆಣಸಿನಕಾಯಿ ಮತ್ತು ಇದನ್ನೇ ಹೇಳಿ ಅದ್ಭುತವಾಗಿ ಭಾಷಣ ಮಾಡಿ ಭಾಷೆಯ ಸೊಗಡನ್ನ, ಭಾಷೆಯ ಸೊಗಸನ್ನ ಎಕ್ಸ್ಪ್ಲೈನ್ ಮಾಡಿದ. ಅಶ್ಲೀಲ ಅನ್ನೋ ಪ್ರಶ್ನೆ ಇಲ್ಲ. 15-20 ಕಿಲೋಮೀಟರ್ ದೂರಕ್ಕೆ ಒಂದೊಂದು ಭಾಷೆ ವ್ಯತ್ಯಾಸ ಆಗ್ತಾ ಹೋಗುತ್ತೆ, ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಹಾಗಾಗಿ ನಿಮ್ಮ ಭಾಗ ಶಿವಮೊಗ್ಗ ಭಾಷೆಯನ್ನು ನಾವು ಆ ಕಡೆ ಆಡ್ಕೊಳ್ಳೋದಲ್ಲ, ಆ ಕಡೆ ಅದನ್ನ ನಾವು ಕಲಿಯಕ್ ಪ್ರಯತ್ನ ಪಡಬೇಕು, ಇದನ್ನ ನೀವು ಕಲಿಯಕ್ ಬರಬೇಕು, ಅದರ ಅರ್ಥ ಸೊಗಡನ್ನು ನಾವು ಕಲ್ತ್ಕೋಬೇಕು ಅಂತ ಹೇಳಿ ಬೇಕಾದಷ್ಟು ವಿಚಾರಗಳು ನನ್ನ ಹತ್ರ ಇದ್ರೂ ಕೂಡ ಈಗ ಹೇಳಕ್ಕಾಗದಿರೋದ್ರಿಂದ ಆಗಾಗ್ಗೆ ಮನೆಗೆ ಹೋದಾಗ ಆಫ್ ಟಾಯ್ಲೆಟ್ ಜ್ಞಾಪಿಸ್ಕೊಂಡು ನೀವು ಕೂಡ ಕಾರ್ಯ ಮಾಡಿ, ಎಲ್ಲೆಲ್ಲ ಹೋಗಿ ಸಿಕ್ಕಾಕೋಬೇಡಿ ಅಂತೇಳಿ ಮತ್ತೊಮ್ಮೆ ಇವೆಲ್ಲ ಮಾತುಗಳನ್ನು ಹೇಳ್ಕೊಟ್ಟಿದ್ದು ನಮ್ಮ ನರಸಿಂಹಮೂರ್ತಿಯವರು, ಗುಂಡೂರಾವ್ ಅವರು. ನಂದಿದ್ ಯಾವುದೂ ಇಲ್ಲ, ಒಳ್ಳೇದು ಯಾವ್ದಾದ್ರು ಇದ್ರೆ ಅದು ನಂದು, ಸುಮಾರಾಗಿ ಅನುಮಾನ ಇದ್ರೆ ಅವ್ರ ಮೇಲೆ ಅಂತ ತಿಳ್ಕೊಳ್ಳಿ ಅಂತ ಹೇಳಿ ನಾನು ಹೇಳಿದ ಮಾತನ್ನೆಲ್ಲ ಅವರೇ ಗಟ್ಟಿ ಮಾಡ್ಕೊಂಡು ಹೇಳಿರೋದ್ರಿಂದ ಅದೂ ನಂದೇ ಇದೂ ನಂದೇ ಅಂತ ಹೇಳಿ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಈ ಮಾತನ್ನು ಮುಕ್ತಾಯ ಮಾಡ್ತೀನಿ. ಧನ್ಯವಾದಗಳು.
ಧನ್ಯವಾದಗಳು ಚಂದ್ರು ಸರ್. ದಸರಾ ಹಬ್ಬನೋ ನಗೆ ಹಬ್ಬನೋ ನಮ್ಗೆಲ್ಲ ಗೊತ್ತೇ ಆಗ್ಲಿಲ್ಲ. ತಮ್ಮೆಲ್ಲರ ಸಮಯವನ್ನು ಈ ಕಾರ್ಯಕ್ರಮಕ್ಕೆ ನೀಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ.